Friends, welcome back Nishu kitchen YouTube channel. Friends, ಇವತ್ತು ನಾನು ಸೋಯಾ ಬೀನ್ ಗ್ರೇವಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹಾಗೆಯೇ ಅದಕ್ಕೆ ಏನೆಲ್ಲ ಬೇಕಂತ ಹೇಳ್ತಿದ್ದೀನಿ. ಸಾಸಿವೆ, ಧನಿಯಾ, ಜೀರಿಗೆ ಪೌಡ್ರು, ಗರಂ ಮಸಾಲ ಪೌಡ್ರು, ಅರಶಿನ, ಖಾರ ಪುಡಿ, ರುಚಿಗೆ ತಕ್ಕ ಉಪ್ಪು, ಬಿರಿಯಾನಿ ಪೌಡ್ರು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಂದು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಅದರ ಜೊತೆ ಎರಡು ಹಸಿಮೆಣಸಿನ್ಕಾಯಿ, ಮೂರು ಟೊಮೆಟೊ ಹಚ್ಕೊಂಡಿರ್ತೀನಿ. ಅದನ್ನು ಇವಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಫ್ರೆಂಡ್ಸ್, ಇದನ್ನು ಲೈಟಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ನಾನು ಮೀಡಿಯಮ್ ಆಗಿ ಬೇಯಿಸ್ಕೊಂಡೆ. ಇದನ್ನು ಇವಾಗ ಒಗ್ಗರಣೆ ಇಟ್ಟು ಮಸಾಲೆ ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಎಣ್ಣೆ ಬಿಸಿ ಆಗ್ತಾಯಿದೆ. ಸ್ಲೋ ಅಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊತಿದ್ದೀನಿ. ಫ್ರೆಂಡ್ಸ್, ಹಂಗೇನೆ ಈ ವಿಡಿಯೋ ಕೊನೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇದಕ್ಕೆ ನಾನು ಎರಡು ಐಟಮ್ ಕಮ್ಮಿ ಆಗಿದೆ. ಏನಂದರೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಆದಮೇಲೆ ಮೊಸರು ಮೊಸರು ಆಗೋಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಖಾಲಿಯಾಗಿದೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ನೀವು ಯಾವಾಗ ಅದನ್ನು ಮೊಸರು ಹಾಕ್ಕೊಳ್ಬೇಕು ಆವಾಗ ನಾನು ಹೇಳ್ತೀನಿ, ಆವಾಗ ನೀವು ಹಾಕ್ಕೊಳ್ಳಿ. ನಾನಿವತ್ತು ಹಾಕ್ಕೊಳ್ಳಲ್ಲ. ಫ್ರೆಂಡ್ಸ್, ಇವಾಗ ಬಿಸಿ ಆಯಿತು. ಮೊದಲನೇದಾಗಿ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಬಿಸಿ ಹಾಕ್ಬೇಕಿತ್ತು, ಬಿಸಿ ಆಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಫ್ರೆಂಡ್ಸ್ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ನಾನು ಬರೀ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತಿದ್ದೀನಿ. ನಿಜವಾಗ್ಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಿತ್ತು. ಇವಾಗ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ನಾನು ಆವಾಗ ಇದನ್ನು ನಿಮಗೆ ಹೇಳಿಲ್ವಾ? ಹೇಳಿಲ್ಲ ನಾನು. ಇದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಬೇಕು. ನಾನು ಆವಾಗ ಐಟಮ್ ತೋರಿಸುವಾಗ ನಿಮಗೆ ಹೇಳಿಲ್ಲ. ಇದು ಮೆಂತ್ಯ ಸೊಪ್ಪು. ಈಗ ಚೆನ್ನಾಗಾಗಿದೆ. ಕರಿಬೇವು ಸೊಪ್ಪು ಹಾಕ್ತೀನಿ. ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಜೊತೆಗೆ ಹಾಕ್ಕೊತಿದ್ದೀನಿ.
ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ನಾನು ಮೂರು ಟೊಮೆಟೊ ಹಚ್ಚಿದ್ದೀನಿ, ಮೂರು ಟೊಮೆಟೊನೂ ಹಾಕ್ಕೊಂಡೆ. ಆದಮೇಲೆ ರುಚಿಗೆ ತಕ್ಕಂತಹ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ನೋಡ್ಕೊಂಡು ಹಾಕಿ, ನಾನು ಸ್ವಲ್ಪನೇ ಹಾಕ್ಕೊಳ್ತಿದ್ದೀನಿ. ಕಮ್ಮಿ ಆದರೆ ಆಮೇಲೆ ಹಾಕ್ಕೊಳ್ಳುವಂತೆ. ಅದಕ್ಕೆ ಸ್ವಲ್ಪನೇ ಹಚ್ಕೊ ಹಾಕ್ಕೊಂಡೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಈ ಮಸಾಲೆ ಎಲ್ಲ ಆ್ಯಡ್ ಮಾಡಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಬೆಂದಿದೆ. ಇದನ್ನು ಇವಾಗ ನಾನು ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ. ಅದರ ಜೊತೆಗೆ ಜೀರಿಗೆ, ಧನಿಯಾ ಪೌಡ್ರು, ಅರಶಿನ, ಖಾರ ಪೌಡ್ರು, ಮೆಂತ್ಯ ಸೊಪ್ಪು ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವು ಮನೆಯಲ್ಲಿ ಸೋಯಾಬೀನ್ ಗ್ರೇವಿ ಮಾಡಿ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಕೊನೆಯದಾಗಿ ನಾನು ಬಿರಿಯಾನಿ ಪೌಡ್ರು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಮಸಾಲ ಜಾಸ್ತಿ ಗಟ್ಟಿ ಆಯ್ತಲ್ವ, ನೋಡಿಕೊಂಡು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂತೆ. ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗ್ಬಿಡಿ, ಗ್ರೇವಿ ಗ್ರೇವಿ ಥರ ಇದ್ರೇ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕಿದರೆ ಸಾಂಬಾರು ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ಎಷ್ಟೇ ಎಷ್ಟು ನೀರು ಹಾಕ್ಕೊಂಡೆ. ಇನ್ನೂ ಕುದಿಯುವಾಗ ಚೂರು ಗಟ್ಟಿ ಆಗುತ್ತೆ, ಅದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಳ್ತಿದ್ದೀನಿ. ಇಷ್ಟು ಗಟ್ಟಿ ಮಾಡ್ಕೊಂಡು ಇವಾಗ ಇಷ್ಟು ತೆಳ್ಳಗೆ ಮಾಡಿಕೊಂಡೆ, ಇನ್ನು ಅದು ಕುದೀತಿರುವಾಗ ಜಾಸ್ತಿ ಗಟ್ಟಿಯಾಗಿ ಗಟ್ಟಿಯಾಗುತ್ತೆ. ಫ್ರೆಂಡ್ಸ್, ಉಪ್ಪು ಚೂರು ಕಮ್ಮಿ ಇದೆ, ಚೂರು ಉಪ್ಪು ಹಾಕ್ಕೊಳ್ತಿದ್ದೀನಿ.
ಫ್ರೆಂಡ್ಸ್, ಇವಾಗ ಇದು ಮುಚ್ಚಳ ಕ್ಲೋಸ್ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷ ಕುದಿಬೇಕು, ಕುದೀಲಿ. ಫ್ರೆಂಡ್ಸ್ ನೋಡಿ, ಇವಾಗ ಗಟ್ಟಿ ಆಯಿತು. ಇವಾಗ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಪರಿಮಳ ಬರ್ತಿದೆ. ಇದಕ್ಕೆ ಈ ಸೋಯಾಬೀನ್ ಬದಲು ಚಿಕನ್ ಹಾಕಿದ್ರು ಚಿಕನ್ ಗ್ರೇವಿ ಅನ್ಬೋದು. ನಾನು ಚಿಕನ್ ಹಾಕ್ಕೊಳ್ತಿಲ್ಲ, ನಾನು ಸೋಯಾಬೀನ್ ಹಾಕ್ಕೊಳ್ತೀನಿ. ಇವಾಗ ಆಯಿತು, ಸೋಯಾಬೀನ್ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಆವಾಗಲೂ ನಾನು ಇದನ್ನು ಸ್ವಲ್ಪ ಹೊತ್ತು ಬೇಯಿಸಿದೆ ಅಲ್ವಾ, ಅದಕ್ಕೆ ಇವಾಗ ಜಾಸ್ತಿ ಬೇಯಿಸೋಕ್ಕೆ ಹೋಗಲ್ಲ. ಒಂದೆರಡು ನಿಮಿಷ ಅಷ್ಟು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೆಗೆದ್ಬಿಡ್ತೀನಿ. ಇದಕ್ಕೆ ನೀವು ಮಸಾಲೆ ಹಾಕಿದ್ನಲ್ವ, ನಾನು ಚಿಕನ್ ಪೌಡ್ರ್ ಹಾಕಿದ್ನಲ್ಲ, ಆವಾಗಲೇ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಳ್ಬೇಕು. ನಾನು ಇವತ್ತು ಮೊಸರು ಹಾಕಿಲ್ಲ, ನೀವು ಮಾಡೋದಾದರೆ ಮೊಸರು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ನಾನು ಇದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ತೀನಿ. ಸ್ವಲ್ಪನೇ ಹಾಕ್ಕೊಳ್ತಿದ್ದೀನಿ ನಾನು. ಆಹಾ, ಎಷ್ಟು ಘಮ ಬರ್ತಿದೆ ಗೊತ್ತಾ, ಚೆನ್ನಾಗಿ ಪರಿಮಳ ಬರ್ತಿದೆ. ಇದೇ ಥರ ಚಿಕನನ್ನು ಮಾಡ್ಬೋದು. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ಟೇಸ್ಟ್ ಮಾಡುವ ಹೆಂಗಿರುತ್ತೆ ಅಂತ. ಫ್ರೆಂಡ್ಸ್, ಇದು ಬಾಸ್ಮತಿಗೂ ಚೆನ್ನಾಗಿರುತ್ತೆ, ರೇಷ್ ಎಲ್ಲ ಅಕ್ಕಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ಕುಶಲಕ್ಕಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.